ಅಮ್ಮ, ಅಲ್ಲೋಡು ಅಪ್ಪ.
ಸಾರಿ ಸರ್, ಮಗು ಏನೋ ಗೊತ್ತಿಲ್ಲದೆ ಮಾತಾಡ್ತಿದ್ದಾನೆ.
ನಿಜ ಹೇಳು, ಯಾರ್ ನಿನ್ನ ಇಲ್ಲಿ ಕಳ್ಸಿರೋದು? ನನ್ನ ಇಮೇಜ್ನ ಸ್ಪಾಯ್ಲ್ ಮಾಡೋಕೆ ಎಷ್ಟ್ ದುಡ್ಡು ಕೊಡ್ತೀನಿ ಅಂತ ಆಫರ್ ಮಾಡಿದಾರೆ ಅವರು. ಈ ತರ ದುಡ್ಡು ಸಂಪಾದನೆ ಮಾಡಿ ನೀನ್ ನಿನ್ ಮಗನ್ನ ಸಾಕ್ತಾ ಇದೀಯಾ? ನಾನ್ ಯಾರು ಅಂತ ನಿಂಗ್ ಸರಿಯಾಗಿ ಗೊತ್ತಿಲ್ಲ.
ನೀನ್ ಯಾರಾದ್ರೆ ನನ್ಗೇನು? ಮೊದ್ಲು ಲೇಡೀಸ್ ಜೊತೆ ಮತ್ತೆ ಚಿಕ್ಕ ಮಕ್ಳ ಜೊತೆ ಹೇಗ್ ಬಿಹೇವ್ ಮಾಡ್ಬೇಕು ಅನ್ನೋದನ್ನ ಕಲ್ತ್ಕೋ. ನಿಮ್ ಮನೇಲಿ ನಿನ್ನ ಹೇಳ್ಕೊಟ್ಟಿಲ್ವಾ?
ನಮ್ಮನೇಲೆಲ್ಲ ಸರಿಯಾಗಿ ಹೇಳ್ಕೊಟ್ಟಿದ್ದಾರೆ. ಅದಿರ್ಲಿ, ನಿನ್ ಮಗಂಗೆ ಅದ್ರಪ್ಪ ಯಾರು ಅಂತ ನೀನ್ ಸರಿಯಾಗಿ ಹೇಳ್ಕೊಟ್ಟಿಲ್ವಾ? ಅಥವಾ ನಿನಗೆ ಗೊತ್ತಿಲ್ವಾ ಈ ಮಗು ಅಪ್ಪ ಯಾರು ಅಂತ?
ಕರೆಕ್ಟೇ ಮಿಸ್ಟರ್, ನಂಗೆ ನನ್ ಮಗುವಿನ ಅಪ್ಪ ಯಾರು ಅಂತ ಗೊತ್ತಿಲ್ಲ. ಆದ್ರೆ ನಾನ್ ನನ್ ಮಗನ್ ಹತ್ರ ಹೇಳ್ತೀನಿ, ಅವ್ರಪ್ಪ ನಿನ್ ಥರ ಮಾತ್ರ ಇರೋದಿಲ್ಲ ಅಂತ.
ಇಂಚರಾಳ ಮಾತುಗಳು ಸಂಗಮ್ನ ಚುಚ್ಚೋಕ್ ಶುರು ಮಾಡಿದ್ವು. ಆರ್ಯ ವಾಶ್ರೂಮಲ್ಲಿ ಬಿಟ್ಟಿದ್ದ ರೂಬಿಕ್ಸ್ ಕ್ಯೂಬನ್ನ ನೋಡಿ ಸಂಗಮ್ನ ತಲೆಯಲ್ಲಿ ನೂರಾರು ಪ್ರಶ್ನೆ ಓಡಾಡಿದ್ವು. ತನ್ ಲಗೇಜ್ ತಗೊಂಡು ಡಿಪಾರ್ಚರ್ ಗೇಟ್ ಹತ್ರ ಬಂದ ಇಂಚರಾಳಿಗೆ ಅಲ್ಲಿ ಒಂದು ದೊಡ್ಡ ಶಾಕ್ ಆದಿತ್ತು. ಇಂಚರಾಳನ್ನ ಕರ್ಕೊಂಡ್ ಹೋಗೋಕೆ ಬಂದಿದ್ದು ದೀಪಿಕಾ ಮತ್ತೆ ಮಯೂರ್. ಅದೇ ಸಮಯದಲ್ಲಿ ಏನೂ ನಡ್ದೇ ಇಲ್ವೇನೋ ಅನ್ನೋ ಹಾಗೆ ದೀಪಿಕಾ ಆರ್ಯನನ್ನ ನೋಡ್ತಿದ್ದ ಹಾಗೆ ಅವಳ ನಡವಳಿಕೆ ನೋಡಿ ಇಂಚರಾಳಿಗೆ ಇರಿಟೇಟ್ ಆಯ್ತು.
ಹಾಯ್ ಆರ್ಯ ಪುಟ್ಟ.
ಹೇ, ಬಿಡು ಬಿಡು ಬಿಡು, ನನ್ ಮಗಂಗೆ ಈ ತರ ನಾಟಕದ ಪ್ರೀತಿ ತೋರ್ಸೋದ್ ಬೇಡ.
ಅಯ್ಯೋ ಅಕ್ಕ, ಯಾಕೆ ಹೀಗ್ ಮಾತಾಡ್ತಾ ಇದ್ಯಾ?
ನಿಂಗೆ ನನ್ನಿಂದ ಏನ್ ಬೇಕಾಗಿತ್ತು ಅದ್ ನಿಂಗ್ ಸಿಕ್ಕಿದೆ ಅಲ್ವಾ?
ಹಾ?
ಹಾಗೆ ನಾನ್ ನಿನ್ ಮದ್ವೆಗೂ ಬಂದಿಲ್ಲ.
ಅಯ್ಯೋ
ನಾನ್ ನನ್ನ ಅಜ್ಜಿ ನೋಡ್ಬೇಕು ಅಷ್ಟೇ ಸಾಕು.
ಅಯ್ಯೋ, ಇವಳ್ ಮಾತ್ ಕೇಳಿದ್ಯಾ ಮಯೂರ್? ನಾನ್ ನಾಟಕ ಮಾಡ್ತಿದ್ದೀನಿ ಅಂತ ನಿನ್ಗೆ ಅನ್ನಿಸ್ತಿದ್ಯಾ? ಹಾ?
ನಿನ್ ಬಗ್ಗೆ ನೀನ್ ಏನ್ ಅನ್ಕೊಂಡಿದ್ಯಾ? ಮದ್ವೆನೇ ಆಗದೆ ಮಗು ಜೊತೆ ಬಂದಿರೋ ನಿನ್ಗಿಂತ ದೀಪಿಕಾ 100 ಪಟ್ಟು ಉತ್ತಮ.
ಹೇ ಅಂಕಲ್, ನನ್ನ ಅಮ್ಮನ್ ಜೊತೆ ಮರ್ಯಾದೆಯಿಂದ ಮಾತಾಡಿ.
ಹಾ?
ನಂಗೆ ಕರಾಟೆ ಬರುತ್ತೆ, ನಿಮ್ ಮೂಳೆ ಮುರಿದಾಕ್ಬಿಡ್ತೀನಿ.
ನಿಮ್ಮಮ್ಮ ನಿಂಗ್ ಸರಿಯಾಗಿ ಮಾತಾಡೋದನ್ನ ಹೇಳ್ಕೊಟ್ಟಿದ್ದಾಳೆ ಅನ್ಸುತ್ತೆ. ಇನ್ನೇನ್ ಮತ್ತೆ, ಇವಳಂತ ನಡತೆ ಗೆಟ್ಟೋಳಿಗೆ ಇನ್ನೆಂತ ಮಗು ಹುಟ್ಟಕ್ ಸಾಧ್ಯ
ಅಂತ ಮಯೂರ್ ಮಾತ್ ಮುಗ್ಸೋ ಮುಂಚೆ ಇಂಚರ ಅವನ್ ಕೆನ್ನೆಗೆ ಜೋರಾಗಿ ಬಾರ್ಸಿದ್ಲು. ಆ ಏಟಿನ ಶಬ್ದಕ್ಕೆ ಏರ್ಪೋರ್ಟಲ್ಲಿದ್ದ ಎಲ್ರೂ ಅವನನ್ನೇ ನೋಡ್ತಾ ಇದ್ದಿದ್ರಿಂದ ಅವನ ನೋವು ಇನ್ನೂ ಹೆಚ್ಚಾಯ್ತು.
ಅಯ್ಯೋ ಮಯೂರ್ ಪ್ಲೀಸ್. ಅಲ್ಲ,
ಏಯ್ ನಿನ್ನ ಹೋಗ.
ಅದೇ ಸಿಟ್ಟಲ್ಲಿ ವಾಪಸ್ ಇಂಚರಾಳಿಗೆ ಹೊಡಿಬೇಕು ಅಂತ ಬಂದ. ಆರ್ಯನನ್ನ ಮಯೂರ್ ಜೋರಾಗ್ ತಳ್ದ. ಆಗ ಎಲ್ಲಿಂದಲೋ ಬಂದಂತ ಒಂದು ಕೈ ಆರ್ಯನನ್ನ ಕೆಳಗಡೆ ಬೀಳದೆ ಇರೋ ಹಾಗೆ ತಡೀತು. ಆ ಕೈಗಳು ಬೇರೆ ಯಾರದ್ದೂ ಅಲ್ಲ, ಸಂಗಮ್ ಚಕ್ರವರ್ತಿದ್ದು. ಅದು ದೇವ್ರೇ ಸೃಷ್ಟಿ ಮಾಡ್ದಂತ ಸನ್ನಿವೇಶ ಆಗಿರ್ಬೇಕು. ಸಂಗಮ್ ಮಯೂರ್ನ ಹತ್ರ ಹೋಗಿ ಅವನ ಕುತ್ತಿಗೆ ಹಿಡ್ಕೊಂಡ.
ನನ್ ಮಗನ್ ಮೇಲೆ ಕೈ ಮಾಡ್ತೀಯ? ಲೇಡೀಸ್ ಜೊತೆ ಚಿಕ್ಕ ಮಕ್ಳ ಜೊತೆ ಹೇಗ್ ನಡ್ಕೋಬೇಕು ಅಂತ ನಿಮ್ ಮನೇಲಿ ಹೇಳ್ಕೊಟ್ಟಿಲ್ವಾ?
ಅವಳು ವಾಶ್ರೂಮ್ನಲ್ಲಿ ಸಂಗಮ್ಗೆ ಹೇಳಿದ ಮಾತುಗಳ್ ತಾನೇ ಇವು ಅಂತ ಇಂಚರಾಳಿಗೆ ಸಂಶಯ ಬಂತು. ಸಂಗಮ್ ಮಯೂರ್ನನ್ನ ಜೋರಾಗಿ ತಳ್ಳಿ ಅವನ ಎದೆಗೊದ್ದ. ಅದೇ ಸಮಯಕ್ಕೆ ಅಲ್ಲಿಗೆ ಬಂದಂತ ಸಂಗಮ್ನ ಬಾಡಿಗಾರ್ಡ್ಸ್ ಮಯೂರ್ ಒಂದ್ ಹೆಜ್ಜೆ ಮುಂದೆ ಇಡದಂತೆ ಅವನನ್ನ ತಡೆದ್ರು. ಅವರ ಬಲಿಷ್ಠವಾದ ಕೈಗಳನ್ನ ದಾಟ್ಕೊಂಡು ಹೋಗೋಕೆ ಮಯೂರ್ಗೆ ಆಗ್ಲಿಲ್ಲ. ದೀಪಿಕಾಳ ಮುಖ ನೋಡಿ ಆ ಮಯೂರ್ನನ್ನ ಬಿಟ್ಬಿಡಿ ಅಂತ ಸಂಗಮ್ ತನ್ನ ಬೌನ್ಸರ್ಗಳಿಗೆ ಆರ್ಡರ್ ಮಾಡ್ದ. Pocket FM audio series ಆದಂಥ premaloka ಕಥೆನ ಈಗ್ಲೇ ಕೇಳಿ.